Hi, hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚಲೋ ಇದ್ದೀರಾ ಅಂದ್ಕೊಂಡಿನಿ. ನಾನು ಚಲೋ ಇದ್ದೀನಿ. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಿರೋ ರೆಸಿಪಿ ಒಂಥರ special ರೆಸಿಪಿ ರೀ ಇದು. ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡ್ತಾರೆ ಇದು. ಹುಗ್ಗಿ ಅಂತ ಇರ್ತದೆ ರೀ, ಕುಟ್ಟುಗ್ಗಿ ಅಂತ. ನಾವು ಸಣ್ಣವರಿದ್ದಾಗ ಫಂಕ್ಷನ್ಗಳಿಗೆಲ್ಲ ಎಲ್ಲರ ಮನೇಲಿ ಇದೇ ಮಾಡ್ತೀರಿ. ಇವಾಗೆಲ್ಲ ಕಡಿಮೆ ಆಗ್ಯದ್ರಿ ಮಾಡೋದು. ಭಾಳ ಟೇಸ್ಟಿಯಾಗಿರ್ತದ್ರಿ ಇದು. ಏನಾದರೂ ಮನೇಲಿ ಹುಣ್ಣಿಮೆ, ಅಮಾವಾಸ್ಯೆ, ಹಬ್ಬ ಅದು ಏನಾದರೂ ಇದ್ದರೆ ಸ್ಪೆಷಲಾಗಿ ಮಾಡ್ಕೊಳ್ಬೋದು ನೋಡ್ರಿ. ಒಂದು ಸಾರಿ ಮಾಡ್ಕೊಂಡು ತಿಂದ್ರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಿ ನೀವೇ. ಇದು ಮಾಡೋದೇನು ಅಷ್ಟೊಂದು ಕಷ್ಟ ಇಲ್ಲ ರೀ. ಬರ್ರಿ, ಹೇಗೆ ಮಾಡೋದು ಅಂತ ನೋಡರ್ರಿ. ಇವಾಗ ನೋಡ್ರಿ, ನಾನು ಒಂದು ಕಪ್, ದೊಡ್ಡದು ಕಪ್ ಆಗೋಷ್ಟು ನಾನು ಗೋಧಿ ತೊಗೊಂಡೀನಿ ರೀ. ಕುಟ್ಟಿದ ಗೋಧಿ ಇರ್ತಾವೆ ರೀ ಇವು. ಕಿರಾಣ ಸ್ಟೋರ್ದಾಗ ಹೋಗಿ ಕೊಟ್ಟಿಗೆ ಮಾಡೋ ಗೋಧಿ ಕೊಡಿ ಅಂದ್ರೆ ಕೊಡ್ತಾರೆ ರೀ. ಎಲ್ಲಿ ಬೇಕಾದ್ರೂ ಸಿಗ್ತಾವೆ ರೀ ಕಿರಾಣ ಸ್ಟೋರ್ದಾಗ. ಇವಾಗ ಇವು ಫುಲ್ ನೈಟ್ ನೆನೆಸಿಡ್ಬೇಕು ರೀ ನೀರು ಹಾಕಿ. ಇವಾಗ ನೋಡ್ರಿ, ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡೀನಿ ಅಂತ ನಾನು ಮಾಡೋಕೆ. ಇವಾಗ ಒಂದು ಫುಲ್ ನೈಟ್ ನೆಂದ್ಕೊಂಡವು ನೋಡ್ರಿ ಗೋಧಿ. ನೆನ್ಸಿಟ್ಟಿನಿ ರೀ ಒಂದು ರಾತ್ರಿ ಫುಲ್ ನಾನು. ನೋಡ್ಬೋದು ನೋಡ್ರಿ ನೀವು ಎಷ್ಟು ಮೆತ್ತಗೆ ಬಂದಾವಂತ. ಈ ಥರ ನೆನೆಸ್ಕೊಳ್ಳೋದ್ರಲಿಂದ ಹುಗ್ಗಿ ಮೆತ್ತಗಾಗಿ ಬರ್ತದೆ ನೋಡ್ರಿ ಫ್ರೆಂಡ್ಸ್. ಇವಾಗ ಒಂದು ನೈಟ್ ಫುಲ್ ನೆನ್ಕೊಂಡವು ನೋಡ್ರಿ ಇವು. ಕೆಲವೊಬ್ರು ಡೈರೆಕ್ಟಾಗಿ ಕುಕ್ಕರ್ನಾಗೆ ವಿಸಿಲ್ ಹೊಡ್ಸಿ ಮಾಡ್ಕೋತಾರೆ ರೀ, ಹಂಗೆ ಮಾಡ್ಕೊಬೋದು ರೀ. ಆಮೇಲೆ ಒಂದು ಸ್ವಲ್ಪ ತುಪ್ಪ ತೊಗೊಂಡೀನಿ ನೋಡ್ರಿ ನಾನು ಡ್ರೈ ಫ್ರೂಟ್ಸ್ ಹುರ್ಕೊಳಕ. ಕಾಯಿಸಿಟ್ಕೊಂಡೀನಿ ರೀ ಮುಂಚೆನೇ ತುಪ್ಪ. ಆಮೇಲೆ ಕೊಬ್ಬರಿ ತುರಿ ತೊಗೊಂಡೀನಿ ರೀ ಥೋಡೆ. ಕೊಬ್ಬರಿ, ಒಣ ಕೊಬ್ಬರಿ ತುರಿ ನಾನು ಕಡಿಮೆ ಯೂಸ್ ಮಾಡ್ಲತ್ತೀನಿ ರೀ. ಯಾಕಂದ್ರೆ ನಾ ಮನೇಲಿ ಜಾಸ್ತಿ ತಿನ್ನಲ್ಲ ರೀ, ಇಷ್ಟಪಡಲ್ಲ ರೀ. ಅದಕ್ಕೆ ನಾನು ಕಡಿಮೆ ತೊಗೊಂಡೀನಿ. ನೀವು ಬೇಕಾದ್ರೆ ಜಾಸ್ತಿ ತೊಗೊಬೋದು ರೀ. ಅದರೆಲ್ಲ ಒಂದು ಅರ್ಧ ಕಪ್ ಆಗೋಷ್ಟು ತೊಗೊಬೋದು. ಒಂದು ಕಪ್ ಆಗೋಷ್ಟು ಬೆಲ್ಲ ತೊಗೊಂಡೀನಿ ನೋಡಿ. ಯಾವ ಕಪ್ಪಿನಾಗ ನಾನು ಗೋಧಿ ತೊಗೊಂಡೀನಿ ನೋಡಿರಿ ಅಳತೆ ಮಾಡಿ, ಅದೇ ಕಪ್ಪಿನಾಗ ಒಂದು ಕಪ್ ಬೆಲ್ಲ ತೊಗೊಂಡೀನಿ ನೋಡಿರಿ, ಪ್ಯೂರ್ ಬೆಲ್ಲ. ಇದ್ರಾಗ ಏನೂ ಕಸ ಕಡ್ಡಿ ಏನೂ ಇಲ್ಲ ರೀ. ಆಮೇಲೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ ತೊಗೊಂಡು ಇಟ್ಕೊಂಡೀನಿ ನೋಡಿ. ಡ್ರೈ ಫ್ರೂಟ್ಸ್ನು ಸ್ವಲ್ಪ ಯೂಸ್ ಮಾಡ್ಲತ್ತೀನಿ ನಾನು. ನೀವು ಬೇಕಾದ್ರೆ ಜಾಸ್ತಿ ಯೂಸ್ ಮಾಡ್ಕೊಳ್ರಿ. ನಮ್ಮಲ್ಲಿ ಇಷ್ಟೇ ಇದ್ದೀವಿ, ಇಷ್ಟೇ ಯೂಸ್ ಮಾಡತ್ತೀನಿ. ಆಮೇಲೆ ಏಲಕ್ಕಿ ಪೌಡ್ರ್ ಕೊಟ್ಟು ಇಟ್ಕೊಂಡಿನಿ ನೋಡಿ ಥೋಡೆ. ಏಲಕ್ಕಿ ಪೌಡ್ರು ಫ್ಲೇವರ್ಗೋಸ್ಕರ ತೊಗೊಂಡೀನಿ ರೀ ಸ್ವಲ್ಪ. ಆಮೇಲೆ ಇದು ನೀರು ಚಾನ್ಕೋಬೇಕು ನೋಡ್ರಿ. ಇದ್ರಾಗಿಂದು ನೀರು ತೊಗೋಬೇಕು, ಸಪ್ರೇಟ್ ಮಾಡ್ಕೊಂಡು ಕುಕ್ಕರ್ದಾಗ ಹಾಕೊಂಡಿನಿ ನೋಡಿ ತೊಳ್ಕೊಂಡು. ಆಮೇಲೆ ಯಾವ ಕಪ್ಪಿಂದ ಒಂದು ಕಪ್ ತೊಗೊಂಡೀನಿ ನೋಡಿ ನಾನು ಗೋಧಿ, ಅದೇ ಕಪ್ಪಿಲಿ ಒಂದು 7 ಇಲ್ಲ 8 ಕಪ್ ನೀರು ಹಾಕೋಬೇಕು. ಇವಾಗ ನೀರು ಹಾಕೊಳ್ಳೋದು ಆಗ್ಯದ ನೋಡಿ. ಇವಾಗ ಕುಕ್ಕರ್ ಕ್ಲೋಸ್ ಮಾಡ್ಕೋಬೇಕ್ರಿ. ಇವಾಗ ಕ್ಲೋಸ್ ಮಾಡ್ಕೊಂಡು ಒಂದು 7 ಇಲ್ಲ 8 ವಿಸಿಲ್ ಹೊಡಿಸ್ಕೋಬೇಕು ನೋಡ್ರಿ. ಆಲ್ರೆಡಿ ನಾವು ನೀರಲ್ಲಿ ನೆನ್ಸಿಟ್ಕೊಂಡಿನೇವಲ್ರಿ ಒಂದು ನೈಟ್ ಎಲ್ಲ. ಜಾಸ್ತಿ ಏನು ಹೊಡ್ಸೋದು ಹತ್ತಲ್ರಿ ಸೀಟಿ. ಒಂದು 7 ಇಲ್ಲ 8 ಹೊಡ್ಕೋಬೇಕ್ರಿ. ಇವಾಗ ಅದಕ್ಕೆ ಬಿಟ್ಟು ನೋಡ್ರಿ ಸೀಟಿ ಹೊಡಿಯೋಕೆ. ಇವಾಗ ನಾನು ಡ್ರೈ ಫ್ರೂಟ್ಸ್ ಹುರ್ಕೊಂಡು ತೋರಿಸ್ತೀನಿ ನೋಡಿ. ತುಪ್ಪ ಹಾಕೊಲತ್ತೀನಿ ನೋಡಿ ಹುರ್ಕೊಳಕ. ತುಪ್ಪ ಒಂದು ಸ್ವಲ್ಪ ಕಾಯ್ದ್ಮೇಲೆ ಡ್ರೈ ಫ್ರೂಟ್ಸ್ ಹಾಕೋಬೇಕು ನೋಡ್ರಿ ಒಳಗೆ. ಇದು ಡ್ರೈ ಫ್ರೂಟ್ಸ್ ಹಾಕೊಂಡಿನಿ ನೋಡ್ರಿ.
ಒಂದು ಸ್ವಲ್ಪ ಮೀಡಿಯಮ್ ಕಲರ್ ಬರೋವರೆಗೂ ಹುರ್ಕೋಬೇಕ್ರಿ, ಜಾಸ್ತಿ ಹೊತ್ಕೋಬಾರ್ದ್ರಿ. ಡ್ರೈ ಫ್ರೂಟ್ಸ್ ಚಲೋ ಇರಲ್ಲ ರೀ ತಿನ್ನಕ್ಕೆ. ಇವಾಗ ನೋಡ್ರಿ, ಕುಕ್ಕರ್ನ ತೆಗೆದು ತೋರ್ಸತ್ತೀನಿ ನೋಡ್ರಿ, ಎಷ್ಟು ಮೆತ್ತಗೆ ಕುದ್ದಾವ. ಗೋಧಿ ಫುಲ್ ಎಲ್ಲ ಮೆತ್ತಗೆ ಬಂದದ ನೋಡ್ರಿ. ಈ ಥರ ಮೆತ್ತಗೆ ಬಂದ್ರೆ ಹುಗ್ಗಿ ಚಲೋ ಆಯ್ತದ್ರಿ, ಇಲ್ಲಾಂದ್ರೆ ಗಳಗಳೇ ಇರ್ತಾವ್ರಿ, ತಿಲ್ಲಕ್ಕೇನು ಅಷ್ಟೊಂದು ಚಲೋ ಅನ್ಸಲ್ರಿ. ಇವಾಗ ನೋಡಿ ಫುಲ್ ಎಲ್ಲ ಎಷ್ಟು ಚಲೋ ಮೆತ್ತಗೆ ಬಂದದ ಅಂತ. ಸ್ಮ್ಯಾಚರ್ ತೊಗೊಂಡು ಸ್ಮ್ಯಾಚ್ ಮಾಡ್ಕೊಲತ್ತೀನಿ ನೋಡ್ರಿ ನಾನು. ಒಂದು 5 ನಿಮಿಷ ಮಾಡ್ಕೋಬೇಕ್ರಿ ಸ್ಮ್ಯಾಚು. ಆಮೇಲೆ ಯಾವ ಕಪ್ಪಿನಾಗ ತೊಗೊಂಡಿನಿ ನೋಡ್ರಿ ಬೆಲ್ಲ ಗೋಧಿ, ಅದೇ ಕಪ್ಪಿಲಿ ಒಂದು ಕಪ್ ಗಟ್ಟಿ ಹಾಲು ತೊಗೊಂಡಿನಿ ನೋಡ್ರಿ, ಕಾಯಿಸಿಟ್ಕೊಂಡಿನಿ ಮುಂಚೆನೇ. ಇವಾಗ ಹಾಲು ಹಾಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಹಾಲು ಹಾಕೊಳ್ಳೋದ್ರಿಂದ ಚಲೋ ಅನಿಸ್ತದೆ ರೀ, ಟೇಸ್ಟಿಯಾಗಿ ಬರ್ತದೆ ಹುಗ್ಗಿ. ಇವಾಗೆಲ್ಲ ಹಾಲು ಹಾಕೊಂಡ್ಮೇಲೆ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಬೆಲ್ಲ ಹಾಕೊಲತ್ತೀನಿ ನೋಡ್ರಿ. ಅದೇ ಕಪ್ಪಿಲಿ ಒಂದು ಕಪ್ ಬೆಲ್ಲ ತೊಗೊಂಡು ಇಟ್ಕೊಂಡಿನಲ್ರಿ, ಅದು ಹಾಕೊಳ್ತೀನಿ. ಕೆಲವೊಬ್ಬರು ಬೆಲ್ಲ ಎಲ್ಲ ಪಾಕ ಮಾಡ್ಕೊಂಡು ಹಾಕೋತಾರೆ ರೀ. ಬೆಲ್ಲ ನಮ್ಮದು ಎಲ್ಲ ಪ್ಯೂರ್ ಬೆಲ್ಲ ಇರೋದ್ರಿಂದ ಅದ್ರಾಗ ಏನು ಕಸ ಕಡ್ಡಿ ಏನಿಲ್ಲ ರೀ. ನೋಡಿ ನಾನು ತೆಗೆದಿಟ್ಕೊಂಡಿನಿ ಮುಂಚೆನೇ. ಬೆಲ್ಲ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ. ಬೆಲ್ಲ ಹಾಕೊಂಡ್ಮೇಲೆ ನೀರು ಬಿಟ್ಕೋತದ ನೋಡ್ರಿ ಹುಗ್ಗಿದಾಗ ತಾನಾಗೆ. ಬೆಲ್ಲ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ. ಇವಾಗ ನೋಡ್ರಿ ಬೆಲ್ಲ ಎಲ್ಲ ಅಷ್ಟು ಕರ್ಗ್ಯದ. ಡ್ರೈ ಫ್ರೂಟ್ಸ್ ಹಾಕೊಲತ್ತೀನಿ ನೋಡಿ ಇವಾಗ. ಡ್ರೈ ಫ್ರೂಟ್ಸ್ ಹಾಕೊಂಡ್ಮೇಲೆ ಮಿಕ್ಸ್ ಮಾಡ್ಕೋಬೇಕು ಒಂದು ಸ್ವಲ್ಪ. ಬೆಲ್ಲ ಇನ್ನೂ ಕರಗ್ಲತ್ತದ ನೋಡಿ, ಇನ್ನೂ ಹಾಗೆ ಅದ ಒಂದು ಸ್ವಲ್ಪ. ಭಾಳ ಅಂದ್ರೆ ಭಾಳ ಚಲೋ ಇರ್ತದೆ ರೀ ಹುಗ್ಗಿ, ಇದು ಟೇಸ್ಟಿಯಾಗಿರ್ತದೆ. ಮನೇಲಿ ನೀವು ಒಂದು ಸರಿ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ್. ಈಗ ಏಲಕ್ಕಿ ಕುಟ್ಟಿಟ್ಕೊಂಡಿನಲ್ರಿ, ಏಲಕ್ಕಿ ಪೌಡ್ರ್ ಮಾಡಿ ಇಟ್ಕೊಂಡಿನಲ್ರಿ. ಏಲಕ್ಕಿ ಪೌಡ್ರ್ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ ಒಂದು ಸ್ವಲ್ಪ. ಏಲಕ್ಕಿ ಪೌಡ್ರು ಫ್ಲೇವರ್ ಸಲ್ಯಾಕ ಹಾಕೊಲತ್ತೀನಿ ರೀ ನಾನು. ಕೆಲವೊಬ್ಬರಿಗೆ ಏಲಕ್ಕಿ ಪೌಡ್ರ್ ಇಷ್ಟ ಇರಲ್ಲ, ಅವ್ರು ಬೇಕಾದ್ರೆ ಸ್ಕಿಪ್ ಮಾಡ್ಕೊಬೋದು ರೀ. ಇವಾಗ ಏಲಕ್ಕಿ ಪೌಡ್ರ್ ಹಾಕೊಂಡ್ಮೇಲೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ತುರಿದು ಇಟ್ಕೊಂಡಿನಲ್ಲಿ ಕೊಬ್ಬರಿ ಪೌಡ್ರ್ ಅದು ಹಾಕೋಬೇಕ್ರಿ. ಒಣ ಕೊಬ್ಬರಿ ಪೌಡ್ರು ನಾನು ಕಡಿಮೆ ಯೂಸ್ ಮಾಡ್ಕೊಂಡೀನಿ ರೀ. ನೀವು ಬೇಕಾದ್ರೆ ಅದ್ರಲ್ಲಿ ಅರ್ಧ ಬಟ್ಟಲ್ಲಿ ಯೂಸ್ ಮಾಡ್ಕೊಬೋದು ರೀ. ಭಾಳ ಚಲೋ ಇರ್ತದೆ ರೀ. ನಮ್ಮ ಮನೇಲಿ ತಿನ್ನಲ್ರಿ, ಇಷ್ಟಪಡಲ್ಲ, ಅದಕ್ಕೆ ಕಡಿಮೆ ತೊಗೊಂಡೇನಿ ರೀ. ಇವಾಗ ಎಲ್ಲ ಹಾಕೊಂಡು ಒಂದು 3 ನಿಮಿಷ ಲೋ ಫ್ಲೇಮ್ನಾಗ ಇಟ್ಟು ಬಿಡ್ಬೇಕು ನೋಡಿ. ಹುಗ್ಗಿ ರೆಡಿ ಆಯ್ತದ ರೀ. ಇವಾಗ ಸರ್ವ್ ಮಾಡಿ ತೋರಿಸ್ಲತ್ತೀನಿ ನೋಡ್ರಿ ನಾನು. ರೆಡಿ ಆಗ್ಯದ, ಇವಾಗ ಹಾಕಿ ತೋರಿಸ್ಲತ್ತೀನಿ ನೋಡ್ರಿ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಹೆಲ್ದಿ ಆಗಿರ್ತದೆ ರೀ ಇದು ಹುಗ್ಗಿ. ನಮ್ಮ ಆರೋಗ್ಯಕ್ಕೆ ಭಾಳ ಚಲೋ ರೀ ಗೋಧಿ ಹುಗ್ಗಿ, ನ್ಯಾಚುರಲ್ ಆಗಿರ್ತದೆ. ಮನೇಲಿ ನೀವು ಒಂದ್ಸರಿ ಟ್ರೈ ಮಾಡಿರಿ ತಪ್ಪದೆ. ಇವಾಗೆಲ್ಲ ಕಡಿಮೆ ಆಗಿ ಬಿಟ್ಟದ್ರಿ. ಇವಾಗ ಫಂಕ್ಷನ್ಗಳ್ದಾಗೂ ಜಾಸ್ತಿ ಮಾಡ್ಲತ್ತಿಲ್ಲ ರೀ ಯಾರನ್ನೂ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡ್ತೀವಿ ರೀ ನಾವು ಅವಾಗವಾಗ. ತಿನ್ಬೇಕು ಅನ್ಸ್ದಾಗ ಮಾಡ್ಕೊಂಡು ತಿಂತೀವಿ ರೀ. ಭಾಳ ಚಲೋ, ಭಾಳ ಟೇಸ್ಟಿಯಾಗಿರ್ತದೆ ನೋಡಿ. ಅಷ್ಟೊಂದು ಗಟ್ಟಿನೂ ಮಾಡಿಲ್ಲ, ಅಷ್ಟೊಂದು ತೆಳುನೂ ಮಾಡಿಲ್ಲ ರೀ ಫ್ರೆಂಡ್ಸ್. ನಾನು ಮೀಡಿಯಮ್ನಾಗ ಮಾಡೇನಿ ರೀ. ಅಷ್ಟೊಂದು ತೆಳು ಅಷ್ಟೊಂದು ಗಟ್ಟಿ ಇದ್ರೆ ಚಲೋ ಅನ್ಸಲ್ಲ ರೀ, ಮೀಡಿಯಮ್ನಾಗೆ ಇರ್ಬೇಕು ರೀ ಇದು. ಆಮೇಲೆ ಒಂದು ಸ್ವಲ್ಪ ಕೊಬ್ಬರಿ ತುರಿ ಉದುರ್ಸ್ಕೊಂಡೀನಿ ನೋಡಿರಿ. ಡೆಕೋರೇಷನ್ ಸಲುವಾಗಿ ರೀ ಮೇಲೆ ತುಪ್ಪ ಹಾಕೊಂಡು ತಿನ್ಬೇಕು ರೀ, ಚಲೋ ಇರ್ತದೆ ರೀ.
ಫ್ರೆಂಡ್ಸ್, ನಾನು ಇವತ್ತಿನ ಗೋಧಿ ಹುಗ್ಗಿ ಮಾಡಿದ ರೆಸಿಪಿ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನೀವು ಮಾಡೋ ಪ್ರೋತ್ಸಾಹದಿಂದ ನನಗೆ ಇನ್ನಷ್ಟು ವಿಡಿಯೋ ಮಾಡ್ಲಿಕ್ಕೆ ಹೆಲ್ಪ್ ಆಗ್ತದೆ ನೋಡಿ. ಇನ್ನಷ್ಟು ಈಸಿ ಟಿಪ್ಸ್ ಆ್ಯಂಡ್ ರೆಸಿಪೀಸ್ಗಾಗಿ ನನ್ನ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. Thank you.